ಆಗಿರೋದೆಲ್ಲ ಇಸ್ಕೆ ಆರಾಮಾಗಿ ಮಾಡ್ಕೊತಾರೆ. ಗಲೀಜ್ ನೋಡಿ, ಕ್ಲಾಸ್ ಆಗೈತಿ. ಹುಡುಗರೆಲ್ಲ ಬಂದ್ ಬಂದ್ ತಿಂತೀರಲ್ವೇನಾ? ಎಷ್ಟು ರೂಪಾಯಿ ಅಂತಾರೆ ಇದಕ್ಕೆ? ಅದೇ ಅದನ್ನೇ ಇಸ್ಕಿ ಇಸ್ಕಿ ಎಲ್ಲ ಮಾಡವ್ರೆ, ಮಾಡಿದ್ದಾರೆ. ಆಮೇಲೆ ಈ ಪುರಿ ಮಾಡ್ತಾರಲ್ಲ ಸರ್, ಇಲ್ಲಿ ಬನ್ನಿ ಇಲ್ಲಿ. ಇದು ತಳ್ಸು ಹರೀಶು.
ಹಾಂ ಸರ್, ಇನ್ನೂ
ಎಲ್ಲ ಇಸುಕ್ಬಿಟ್ಟವ್ರೆ.
ಸರ್ ಮಾತಾಡಿ.
Mini mini.
ಅಲ್ಲೇ ಇದ್ದಾರೆ.
ನೋಡು ಹೆಂಗದ ಗಟ್ಟಿ.
ಏ ಅವನ ಆತಿ
ನೋಡು ಗಟ್ಟಿ ಹೆಂಗದೆ ನೋಡು.
ಪಕಡೋ ಜಿ ಪುರ ಕೊಡಿ ನಿಮಿಷ ಪಕಡೋ ಜಿ.
ಕುಡಿಯೋ ನೀರು ಬನ್ನಿ. ಯಾವ್ಯಾವ ನೀರಲ್ಲಿ ಪಾನಿ ಮಾಡ್ತಾರೆ ಅಂತ ಇಲ್ಲ. ಹರೀಶ್, ಆ ಡಬ್ಬಿ ನೋಡ್ರಿ, ಪಾಚಿ ಬಂದಿದೆ ಸರ್. ಒಂದು ನಿಮಿಷ.
ಸರಿ.
ಏ, ಮಾಡು, ಮಾಡು.
ಇದು ಪುರಿ ಮಾಡೋ ಅಂಥದ್ದು ಆಯಿಲು. ಹಾ ನೋಡಿ ಹೆಂಗಿದೆ. ಅದೇ ಇವೆಲ್ಲ ನೋಡು.
ಬರತ್ತಾ?
ಲಾಸ್ಟ್ ಟೈಮ್ ಮಾತಾಡೋದು.
ಮೊನ್ನೆ ನಾನು ಅದೇ ಲೆಟರ್ ಕೊಟ್ಟಿದ್ದೀನಲ್ಲ, ಎಲ್ಲ ಅದು ಫಾಲೂದಗಳು, ಇದು ಪಾನಿಪುರಿ.
ಎಲ್ಲ ಐತೆ ಲೆಟ್ರ್.
ಬಸವರಾಜ್ ಹತ್ರ ಐತೆ.
ಇಲ್ಲೆಲ್ಲ ಐತಿ ಅದು ಅಟ್ಯಾಚ್ ಮಾಡ್ಬೋದು. ನಾನು ಮೊನ್ನೆ ಕೂಡ ಅದನ್ನ ಮಾಡಿದೆ, ಲೆಟ್ರ್ ಕೊಟ್ಟು ಎಲ್ಲ ಒಂದು ರೌಂಡ್ಸ್ ಹಾಕಿಟ್ಟಿದ್ದೀನಿ.
ಕೆತ್ತ ದಿನ ಕರೆ.
ನೋಡಿ ಸರ್.
ಹಾಂ, ಬಾಟ್ಲ್ ಒಳಗಡೆ ನೋಡಿ.
ಅಲ್ಲಿ ಹೋಗೋಣ ಮನೆ ಹತ್ರ ನೋಡೋಣ, ಅದೆಲ್ಲ ಐತೆ, ಅದೇನು
ಇಲ್ಲೇ ಇರೋದು ಮನೆ.
ಮಾಡ್ತಾರೆ ನೋಡಿದೆ ತಾನೆ ಯಾರೋ ಒಬ್ರು.
ಫುಲ್ ಫಂಗಸ್ ಬಂದ್ಬಿಟ್ಟಿದೆ.
ನೋಡಿ ಸರ್.
ನೋಡ್ರಿ ಅದು ಲೆಟ್ರು
ಏ ಸಾಹೇಬ್ರ, ನೋಡು ಮೊನ್ನೆ ಇದು ಮಾಡಿದ್ವಿ.
29ನೇ ತಾರೀಕು ಕೊಟ್ಟಿದ್ದೀನಿ.
ಕಾರದಿ ರಾಜು.
ಬಂದಲ್ಲ ಇಲ್ಲೇ ಬರ್ತೀನಿ.
ಬೇಗ ಗಾಡಿ ಎತ್ಕೊಂಡ್ ಬರ್ತೀನಿ ಅಂತ.